ಯುವಕ ಸಾಹಿತ್ಯ ಲೋಕದ ದಿಗ್ಗಜ ಅಂಪ ನಾಗರಾಜ್ ಅವರ ಇಲ್ಲಿ ನೆರೆದಿರ್ತಕ್ಕಂತ ಆತ್ಮೀಯ சோதர சோதரியரே அம்பா நாகராஜனோர சிஷியரே அபிமானி அவ்வளோ குடும்ப வர்க்கம நான் இவத்தே மைசூர் இது விரு அப்பா நாகராஜ் கார்கம முகியவருக்கு ನಾನು ಈ ಕಾರ್ಯಕ್ರಮ ಮೇಲೆ ಆ ಮದುವೆ ಕರೆಯಕ್ಕೆ ಬಂದಿದ್ರು ಬಹಳ ಬೇಕಾದವ್ರ ಮದುವೆ ಅದರಿಂದ ಹೋಗಲೇಬೇಕಾಗಿದೆ ದಯಮಾಡಿ ಯಾರು ತಪ್ಪು ಭಾವಿಸ್ಕೋಬಾರದು ನಾನು ಈ ಕಾರ್ಯಕ್ರಮ ಮಾತಾಡಿದ ತಕ್ಷಣ ಇಲ್ಲಿಂದ ನಿರ್ಗಮಿಸ್ತೇನೆ ಅದಕ್ಕೆ ತಮ್ಮ ಅನುಮತಿ ಇದೆ ಅಂತ ಹೇಳಿ ಭಾವಿಸ್ಕೊಂಡಿದ್ದೇನೆ ನಾಗರಾಜೇನವರು ಒಬ್ಬ ಸಾಹಿತಿ ಅಷ್ಟೇ ಅಲ್ಲ ಸಮಾಜದಲ್ಲಿ ಬದಲಾವಣೆಯನ್ನು ಕೂಡ ಬಯಸ್ತವ್ರು ಪ್ರತಿಯೊಬ್ರು ಕೂಡ ಅವರ ಜೀವನ ಸಾರ್ಥಕ ನಾವು ಒಂದ್ಸಾರಿ ನಮ್ಮ ಬದುಕನ್ನ ಇ ನೋಡಬೇಕು ನಾವು ನಮ್ಮ ಜೀವನ ಸಾರ್ಥಕ ಆಗಿದೆಯಾ ಇದು ಅಂತ ಹೇಳಿ ಅದಕ್ಕೆ ಸರಿಯಾದಂತ ಉತ್ತರ ಸಿಕ್ಕಿದ್ರೆ ನಮ್ಮ ಬದುಕು ಸಾರ್ಥಕ ಆಗಿದೆ ಅಂತ ಹೇಳಿ ನಾವು ತಿಳ್ಕೋಬೇಕಾಗುತ್ತದೆ ಇಲ್ಲಿ ಹೋದ್ರೆ ನಿರರ್ಥಕ ನಾನು ಇದನ್ನು ಹೇಳುವಾಗ ಪ್ರತಿಯೊಬ್ಬರು ಕೂಡ ಆ ರೀತಿ ತಮ್ಮ ಬದುಕನ್ನು ಸಾರ್ಥಕ ಮಾಡಿಕೊಳ್ತಕ್ಕಂಥ ಪ್ರಯತ್ನವನ್ನು ಮಾಡಬೇಕು ಪ್ರತಿಯೊಬ್ಬರು ಕೂಡ ಹುಟ್ಟಿದ ಮೇಲೆ ಹುಟ್ಟು ಆಕಸ್ಮಿಕ ಸಾವು ಗ್ಯಾರಂಟಿ ಈ ಮಧ್ಯೆ ಇರ್ತದಲ್ಲ ಜೀವನ ಇದೆ ಎಷ್ಟು ವರ್ಷ ಬದುಕಿರ್ತೀವಿ ಮುಖ್ಯ ಅಲ್ಲ ನಾವು ಜೀವನ ಎಷ್ಟರ ಮಟ್ಟಿಗೆ ಸಾರ್ಥಕ ಮಾಡ್ಕೊಂಡಿದೀವಿ ಅಂತಕ್ಕಂಥದ್ದು ಬಹಳ ಮುಖ್ಯ ಆಗುತ್ತೆ ಹಾಗೆ ನೋಡಿದ್ರೆ ಹಂಪ ನಾಗರಾಜನವರು ತಮ್ಮ ಬದುಕನ್ನು ಸಾರ್ಥಕ ಮಾಡ್ಕೊಂಡಿದ್ದಾರೆ ಒಂದು ಹಳ್ಳಿನಲ್ಲಿ ಹುಟ್ಟಿ ಇನ್ನೊಂದು ಕೋಲಾರ ಜಿಲ್ಲೆ ಹಂಪ ಹಂಪಸಂದ್ರ ಈಗ ಹೇಳ್ತಾ ಇದ್ರು ನಮ್ಮ ನರಸಿಂಹಯ್ಯನವರ ಊರ್ನವ್ರು ಅವ್ರ ಅವ್ರ ಊರು ಪಕ್ಕದ ಊರಂದು ಅವ್ರು ಹೇಳ್ತಾ ಇದ್ರು ನಮ್ಮ ಊರು ಪಕ್ಕದ ಊರ್ನವ್ರು ಹೇಳ್ತಾ ಇದ್ರು ಅವರು ಆ ಹಳ್ಳಿನಿಂದ ಬಂದು ಎಷ್ಟು ಎತ್ತರಕ್ಕೆ ಬೆಳೀತಕ್ಕಂಥದ್ದು ಬೆಳೀತಕ್ಕಂಥದ್ದಿದೆಯಲ್ಲ ಸಾಮಾನ್ಯ ಸಾಧನೆ ಅಲ್ಲ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾ ಅಂಪ ನಾಗರಾಜನವರು ತೊಂಬತ್ತು ಬೀಳ್ತಾ ಇದೆಯಾ ಕಾಲಿಂದ ಪ್ರಾರಂಭ ಆಗಿದೆ ಇದು ತೊಂಬತ್ತರ ಸಂಭ್ರಮ ಅವರಿಗೆ ಜೊತೆಗೆ ಇವತ್ತು ಸಾಹಿತ್ಯ ಅವಲೋಕನ ಕೂಡ ನಡೀತಾ ಇದೆ ಇದನ್ನ ವೀರಲೋಕ ಮತ್ತು ಗಾಂಧಿ ಸ್ಮಾರಕ ಭವನ ಸಹಯೋಗದಲ್ಲಿ ನಡೀತಾ ಇದೆ ಇವರು ಹಿರಿಯ ಸಾಹಿತಿ ವಿದ್ವಾಂಸರು ಮತ್ತು ಎಲ್ಲಿಕ್ಕಿಂತ ಬಹಳ ಮುಖ್ಯವಾಗಿ ಕನ್ನಡಿಗರ ಹೆಮ್ಮೆಯ ಅಂಪ ನಾಗರಾಜಯ್ಯ ಇವರು ಈಗ ನಾನು ಇವರ ಈ ತೊಂಬತ್ತರ ಹರೆಯದ ವಯಸ್ಸಿನಲ್ಲಿ ನಾನು ಸಾಕ್ಷಿ ಆಗ್ತಾ ಇದ್ದೀನಲ್ಲ ಅದು ನನ್ನ ಸೌಜನ್ಯ ನನಗೆ ಜೀವ ನನ್ನ ಜೀವನದಲ್ಲಿ ಭಾಳ ದೊಡ್ಡ ಗೌರವ ಅಂತೇಳಿ ಭಾವಿಸ್ಕೊಂಡಿದ್ದೇನೆ ಅಂಪನಾಗರಾಜನವರು ಬಹಳ ಮೈಸೂರಿನಲ್ಲಿ ನಾನು ಮೈಸೂರಿನವನೇ ಮೈಸೂರಿನಲ್ಲಿ ನಾನು ಓದಿದ್ದು ಅವರು ಮೈಸೂರಿನಲ್ಲಿ ಓದಿದ್ದಾರೆ ಎಂ ಎಲ್ಲ ಬಹಳ ಮುಖ್ಯವಾಗಿ ಅಂಪ ನಾಗರಾಜನವರು ಮತ್ತು ಅವರು ಅವರ ಧರ್ಮಪತ್ನಿ ಕಮಲಾ ಅಪ್ಪನ ಅವರು ಬಹಳ ಒಳ್ಳೆ ಜೋಡಿ ಅಂತಕ್ಕಂಥ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದಾರೆ ಇಬ್ರು ಸಾಹಿತಿಗಳು ಕನ್ನಡ ಸಾಹಿತ್ಯ ಲೋಕದಲ್ಲಿ ಇಬ್ರು ತಮ್ಮ ಹೆಜ್ಜೆ ಗುರುತುಗಳನ್ನ ಬಿಟ್ಟು ಹೋಗಿದ್ದಾರೆ ಅವರು ಹೋಗಿದ್ದಾರೆ ಕಮಲಾ ಅಪ್ಪನ ಅವರು ಬಿಟ್ಟು ಹೋಗಿದ್ದಾರೆ ಇವರು ಇನ್ನೂ ಕೂಡ ಬಹುಸ ನೂರ ಮೇಲ್ದಾಡ್ತಾರೆ ಅಂತ ಅನ್ಸುತ್ತೆ ಯಾಕಂದ್ರೆ ಮಹಾತ್ಮ ಗಾಂಧೀಜಿಯವ್ರ ಒಂದ್ಸಾರಿ ನನಗೆ ಜ್ಞಾಪಕ ಬರ್ತದೆ ಮಹಾತ್ಮ ಗಾಂಧೀಜಿಯವ್ರಿಗೆ ಅವರ ಅವರ ಒಬ್ಬರು ಪತ್ರ ಬರೀತಾರೆ ಏನಂತ ಅಂತಂದ್ರೆ ನೀವು ನೂರು ವರ್ಷ ಬಾಳಿ ಅಂತ ಪತ್ರ ಬರೀತಾರೆ ಅದಕ್ಕೆ ಉತ್ತರ ಏನ್ ಕೊಡ್ತಾರೆ ಗೊತ್ತ ಮಹಾತ್ಮ ಗಾಂಧೀಜಿ ಅವರು ನಾನು ಉತ್ತರ ಕಡಿಮೆ ಬರೆದ್ಬಿಟ್ಟಿದೀನಿ ನೀನು ನಾನು ನೂರ್ ಇಪ್ಪತ್ತೈದು ವರ್ಷ ಬಾಳಬೇಕು ಅಂತ ಅನ್ಕೊಂಡಿದೀನಿ ಮಹಾತ್ಮ ಗಾಂಧೀಜಿ ಅವರು ಅವರ ಅಭಿಮಾನಿಗೆ ಪತ್ರ ಬರೀತಾರೆ ಹಂಗೆ ಉತ್ತರ ಕೊಡ್ತಾರೆ ಹಾಗೆ ನೂರ್ ಇಪ್ಪತ್ತೈದು ವರ್ಷ ಬಾಳಿ ಅಂತೇಳಿ ನಾನು ಆಶಿಸ್ತೇನೆ ಸಾರ್ಥಕ ಬದುಕು ಮತ್ತೆ ಬೇರೆಯವರಿಗೆ ಮಾರ್ಗದರ್ಶನ ನಮ್ಮ ಜೀವನ ಇದೆಯಲ್ಲ ನಮ್ಮ ಬದುಕು ಇದೆಯಲ್ಲ ಅದು ಇನ್ನೊಬ್ಬರಿಗೆ ಮಾರ್ಗದರ್ಶನ ಆಗ್ತಕ್ಕಂಥ ರೀತಿಯಲ್ಲಿ ಅಂಪ ನಾಗ ಬದುಕು ಇಡೀ ಸಮಾಜಕ್ಕೆ ಮಾರ್ಗದರ್ಶನ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಅವರ ಜೀವನದ ಉದ್ದಕ್ಕೂ ಕೂಡ ಸಾಹಿತ್ಯ ರಚನೆ ಮಾಡೋದ್ರಲ್ಲಿ ಕಾಲ ಕಳೆದ ಅಷ್ಟೇ ಅಲ್ಲ ಅವರು ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿ ಬಹಳಷ್ಟು ಕೆಲಸಗಳನ್ನ ಮಾಡಿದ್ದಾರೆ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು ಒಮ್ಮೆ ಟರ್ಮು ಮೂರು ಮೂರು ಈಗ ಐದು ವರ್ಷ ಮಾಡ್ಬಿಟ್ಟಿದ್ದಾರೆ ಬಹಳಷ್ಟು ಕನ್ನಡ ಕನ್ನಡ ನಾಡಿನ ಸೇವೆ ಅಂತಂದ್ರೆ ಬರೀ ಸಾಹಿತ್ಯ ಲೋಕ ಅಲ್ಲ ಅದ್ರ ಜೊತೆಗೆ ಜನರಿಗೆ ತಲುಪಿಸ್ತಕ್ಕಂಥದ್ದು ಇದೆಯಲ್ಲ ಅದು ಬಹಳ ಮುಖ್ಯ ನಾವು ಸಾಹಿತ್ಯ ಬದುಕಿನ ಸಾಹಿತ್ಯ ಮಾಡಿದಾಗ ಅದು ಜನರಿಗೆ ತಲುಪಬೇಕು ಜನರಿಗೆ ತಲುಪಿ ಅದರಿಂದ ಜನ ಬದಲಾವಣೆಯನ್ನ ಬದಲಾವಣೆ ಆದರೆ ಸಾರ್ಥಕ ಆಗ್ತದೆ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ ಅಂತ ಕೆಲಸವನ್ನು ಅಪ್ಪ ನಾಗರಾಜನವರು ಮಾಡಿ ಮಾಡಿದ್ದಾರೆ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಆಮೇಲೆ ಅವರು ನಮ್ಮ ಸಂಸ್ಕೃತಿಯ ಚಿಂತಕರಾಗಿ ಕೂಡ ಇದ್ದರು ಭಾಷಾಶಾಸ್ತ್ರ ಜೈನ ಸಾಹಿತ್ಯ ಸಂಶೋಧನೆ ಮಕ್ಕಳ ಸಾಹಿತ್ಯ ವಿಮರ್ಶೆ ಹೀಗೆ ಸಾಹಿತ್ಯದ ವಿವಿಧ ಪ್ರಕಾರಗಳಲ್ಲಿಯೂ ಅಮೂಲ್ಯ ಕೃತ್ಯಗಳನ್ನು ನೀಡಿರುವ ಹಂಪನ ಅವರು ಕನ್ನಡ ಭಾಷಾ ರೀತಿ ಒಂದು ರೀತಿ ಅವರ ಭಾಷಾ ಪ್ರೀತಿ ಇದೆಯಲ್ಲ ನಮ್ಮೆಲ್ಲರಿಗೂ ಕೂಡ ಮೆರುಗನ್ನ ಬೆರುಗನ್ನ ಉಂಟು ಮಾಡತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಆ ಬೆರುಗುಗೊಳಿಸ್ತಕ್ಕಂಥದ್ದು ಇದೆಯಲ್ಲ ಅವರ ಸಾಹಿತ್ಯದ ಪ್ರೀತಿ ಅಭಿಮಾನ ಮತ್ತು ಸಾಹಿತ್ಯ ಸೃಷ್ಟಿ ಇದು ಬಹಳ ಮುಖ್ಯ ಅಂತ ಹೇಳಿ ನಾನು ಭಾವಿಸ್ಕೊಂಡಿದ್ದೇನೆ ಅವರು ಪಂಪ ಭಾರತ ಸಂಗ್ರಹ ವರತೇಶ ವೈಭವ ಧನ್ಯಕುಮಾರ ಚರಿತ್ರೆ ನೇಮಿನಾಥ ಪುರಾಣ ಸೇರಿದಂತೆ ಹಲವು ಕೃತಿಗಳು ಮತ್ತು ಸಮಗ್ರ ಜೈನ ಸಾಹಿತ್ಯ ಸಂಪುಟಗಳ ಮಾಲಿಕೆಯಲ್ಲಿ ರನ್ನ ಪೊನ್ನ ಕಮಲಾ ಸಂಬಂಧ ಸಂಭವರ ಕೃತಿ ಸಂಪುಟಗಳು ಸೇರಿದಂತೆ ಹಲವು ಕೃತಿಗಳನ್ನು ಹಂಪನ ಅವರು ಸಾಹಿತ್ಯಕ ಶಕ್ತಿಯ ಕುರುಹುಗಳಾಗಿವೆ ಅಂತಕ್ಕಂಥ ಮಾತುಗಳನ್ನು ಈ ಸಂತ ಸ್ಮರಿಸಿಕೊಳ್ಳಿಕ್ಕೆ ಬಯಸ್ತಾ ಇದ್ದೇನೆ ಅಪ್ಪನ ಅವರು ಒಳ್ಳೆ ವಾಗ್ಮೆ ಕೂಡ ಒಳ್ಳೆ ಭಾಷಣ ಮಾಡ್ತಾರೆ ಈಗಲೂ ಭಾಷಣಗಳನ್ನು ಮಾಡ್ತಾರೆ ಅವರ ಸಮಾಜಕ್ಕೆ ಅವರಿಂದ ಬಹಳಷ್ಟು ಉಪಕಾರ ಆಗ್ತದೆ ಅಂತೇಳಿ ನಾನು ಭಾವಿಸ್ತಾ ಇದ್ದೇನೆ ಅದರಿಂದ ಅವರು ಬರೀ ಅಧ್ಯಾಪಕ ಆಗಿರ್ಲಿಲ್ಲ ಅಧ್ಯಾಪಕ ವೃತ್ತಿ ಮಾಡಿದ್ರು ಜೊತೆಗೆ ಕನ್ನಡ ಅಧ್ಯಯನ ಕೇಂದ್ರದ ಡೈರೆಕ್ಟರ್ ನಿರ್ದೇಶಕರಾಗಿ ಡೈರೆಕ್ಟರ್ ಆಗಿದ್ರು ಅಂತ ಕೂಡ ಬೆಂಗಳೂರು ಯೂನಿವರ್ಸಿಟಿನಲ್ಲಿ ಆಗಿದ್ದರು ಬೆಂಗಳೂರು ಯೂನಿವರ್ಸಿಟಿನಲ್ಲಿ ನಿರ್ದೇಶಕರಾಗಿದ್ದರು ಅವರು ಬಹಳ ಅಪಾರವಾದಂತಹ ರೀತಿಯಲ್ಲಿ ಕೆಲಸ ಅದಕ್ಕೆ ಅವರು ಒಳ್ಳೆ ಅಧ್ಯಾಪಕರು ಅಂತೇನೆ ಬಹಳಷ್ಟು ಅವರ ಶಿಷ್ಯರಂದ ಇದೆ ಬಹುಶಃ ಅವರು ಎಲ್ಲ ಇಲ್ಲಿ ಬಂದಿಲ್ಲ ಅಂತ ಅನ್ಸುತ್ತೆ ಎಲ್ಲ ರಿಟೈರ್ ಆಗಿಬಿಟ್ಟಿದ್ದಾರೆ ಬಹುಸ ಅವರು ಮಾತಾಡಿದ್ರೆ ಚೆನ್ನಾಗಿರ್ತಿತ್ತು ನೀವು ಯಾರಾದ್ರೂ ಶಿಷ್ಯದ್ರು ಯಾಕಂದ್ರೆ ನಾನು ಅವ್ರ ಶಿಷ್ಯ ಅಲ್ಲ ನಾನು ಸಾಹಿತ್ಯದ ವಿದ್ಯಾರ್ಥಿನೂ ಅಲ್ಲ ನಾನು ಲಾಭ್ ಓದಿದ ಮೈಸೂರಿನಲ್ಲಿ ಓದಿದ್ದು ನಾನು ಹಾಗಾಗಿ ನಮ್ಮ ಸಂಪರ್ಕ ಹೇಳಿದ ಅಂತಂದ್ರೆ ನಾನು ರಾಜಕೀಯಕ್ಕೆ ಬಂದದಿಂದ ಕೂಡ ಅವ್ರ ಸಂಪರ್ಕ ಇದ್ದೇ ಇದೆ ನಾನು ಒಬ್ಬ ಅವರ ಕಟ್ಟ ಅಭಿಮಾನಿ ಅಂತಕ್ಕಂಥ ಮಾತುಗಳನ್ನು ಹೇಳಿ ಅವರು ಅವರ ಆರೋಗ್ಯ ಚೆನ್ನಾಗಿರಲಿ ಇನ್ನೂ ಭಾಳ ಕಾಲ ಬಾಳಲಿ ಅವರಿಂದ ಸಮಾಜಕ್ಕೆ ಹೆಚ್ಚು ಉಪಯೋಗ ಆಗಲಿ ಅಂತಕ್ಕಂಥ ಮಾತುಗಳನ್ನು ಹೇಳಿ ಸಾಹಿತ್ಯ ಕ್ಷೇತ್ರ ಈಗಾಗಲೇ ಬೇಕಾದಷ್ಟು ಸಾಹಿತ್ಯ ಕ್ಷೇತ್ರಕ್ಕೆ ಕೆಲಸ ಮಾಡಿದ್ದಾರೆ ಅವ್ರ ಮಗ ನಮ್ಮ ಮನೆ ಪ್ಲ್ಯಾನ್ ಮಾಡಿಕೊಟ್ಟವ್ರು ಅವರೇನೆ ಮಗ ಹೆಣ್ಮಕ್ ಇಬ್ಬರು ಹೆಣ್ಮಕ್ಳೆಲ್ಲ ಇಬ್ಬರು ಹೆಣ್ಮಕ್ಳು ಇಬ್ರು ಇದ್ದಾರೆ ಚೆನ್ನಾಗಿ ನೋಡ್ಕೊಳ್ಳಿ ಅಷ್ಟೇ ಬಹಳ ಪ್ರೀತಿಯಿಂದ ಸಾಕಿದ್ದಾರೆ ಮಕ್ಕಳನ್ನ ಸೊ ಹಾಗಾಗಿ ಅವ್ರು ನೋಡ್ಕೊಳ್ತಾರೆ ಅಂತಕ್ಕಂಥ ಭರವಸೆ ನನಗಿದೆ ಸೊ ಹಾಗಾಗಿ ಬಹುಶಃ ನಾನು ಇತ್ತೀಚೆಗೆ ಅವ್ರಿಗೆ ಹೇಳ್ತಾ ಇದ್ದೆ ಕಮಲಾ ಅವರು ತೀರ್ಕೊಂಡಾಗ ಇವರ ಸಂಗಾತಿ ತೀರ್ಕಂಡ ಮೇಲೆ ಸ್ವಲ್ಪ ವೀಕ್ ಆಗಿದ್ದಾರೆ ಅಂತ ಹೇಳ್ತಾ ಇದ್ದೆ ಈಗ ಪರವಾಗಿಲ್ಲ ಅಂತ ಅನ್ಸುತ್ತೆ ಆರೋಗ್ಯ ಸುಧಾರಣೆ ಆಗಿದೆ ಇನ್ನು ಸುಧಾರಣೆ ಆಗಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತೇನೆ ನೂರಾರು ವರ್ಷಗಳ ಕಾಲ ಬಾಳ್ಲಿ ಆದರೆ ಆರೋಗ್ಯವಂತರಾಗಿ ಬಾಳ್ಲಿ ನಾವು ಎಷ್ಟು ವರ್ಷ ಇರ್ತೀವಿ ಅಂತಕ್ಕಂಥದ್ದು ಮುಖ್ಯ ಅಲ್ಲ ಎಷ್ಟು ವರ್ಷ ಆರೋಗ್ಯವಾಗಿದ್ದೋ ಅಂತಕ್ಕಂಥದ್ದು ಬಹಳ ಮುಖ್ಯ ಆಗ್ತದೆ ಸೊ ಅವರ ಬದುಕು ನಮ್ಮೆಲ್ಲರಿಗೂ ಕೂಡ ಮಾರ್ಗದರ್ಶನ ಆಗ್ತದೆ ಅಂತಕ್ಕಂಥ ಭಾವನೆಗಳನ್ನು ವ್ಯಕ್ತ ಮಾಡಿ ನನ್ನ ಮಾತುಗಳನ್ನು ಮುಗಿಸ್ತೇನೆ ಅವರಿಗೆ ಒಳ್ಳೇದಾಗಲಿ ಅವ್ರ ಕುಟುಂಬವರ್ಗವ್ರಿಗೆ ಒಳ್ಳೆಯದಾಗಲಿ ಅಂತಕ್ಕಂಥ ಆಶಯವನ್ನು ವ್ಯಕ್ತ ಮಾಡಿ ನನ್ನ ಭಾರತ ಮುಗಿಸಿ ನಾನು ಈ ಹೊರಗಡೆ ಮೈಸೂರಿಗೆ ಹೊರಟಿದ್ದೀನಿ ದಯಮಾಡಿ ಈ ಥರವೆಲ್ಲ ಕ್ಷಮಿಸಬೇಕು ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಾಯಿ